ಬಾಕಿ ಇದ್ದ ವಿದ್ಯುತ್ ಬಿಲ್ ವಸೂಲಿ ಮಾಡಲು ಹೋದ ಲೈನ್ ಮ್ಯಾನ್ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ ಘಟನೆ ಗೋಕಾಕ್ ತಾಲೂಕಿನ ದೂಪದಾಳ ಗ್ರಾಮದಲ್ಲಿ ನಡೆದಿದೆ. ಸುಮಾರು 17,146 ರೂಪಾಯಿ ವಿದ್ಯುತ್ ಬಿಲ್ ಬಾಕಿಯನ್ನ ದೂಪದಾಳ ಗ್ರಾಮದ ಖಾದಿರ್ ಸಾಬ್ ಪಠಾನ್ ಸಾಬ್ ಕೋತ್ವಾಲ್ ತುಂಬದೇ ಇದ್ದ ಕಾರಣ 7 ತಿಂಗಳ ಹಿಂದೆ ಸ್ಥಳೀಯ ಲೈನ್ ಮ್ಯಾನ್ ಅವರಿಗೆ ತುಂಬಲು ತಿಳಿಸಿದ್ರು. ಕೇಳದಿದ್ದಾಗ ಸಂಪರ್ಕ ಕಡಿತ ಮಾಡಿ ವೈರ್ ಕಟ್ ಮಾಡಿದ್ರು. ಸಂಪರ್ಕ ಕಡಿತ ಮಾಡಿದ್ದರೂ ಸಹ ಖಾದಿರ್ ಸಾಬ್ ಪಠಾನ್ ಸಾಬ್ ಕೋತ್ವಾಲ್ ಈತ ಅನಧಿಕೃತವಾಗಿ ವಿದ್ಯುತ್ ಸಂಪರ್ಕ ತೆಗೆದುಕೊಂಡಿದ್ದು ತಿಳಿದು ಬಂದಿದ್ದರಿಂದ ಹಿರಿಯ ಅಧಿಕಾರಿಗಳ ಆದೇಶದಂತೆ ಲೈನ್ ಮ್ಯಾನ್ ಪ್ರಮೋದ್ ಮಾಳಗಿ ಮತ್ತು ಸಿಬ್ಬಂದಿಗಳು ಸೇರಿ ಕಟ್ ಮಾಡಿದ ವೈರ್ ತರಲು ಹೋದಾಗ ಖಾದಿರ್ ಸಾಬ್ ಪಠಾನ್ ಸಾಬ್ ಕೋತ್ವಾಲ್ ಈತ ಪ್ರಮೋದ್ ಮಾಳಗಿ ಈತನನ್ನ ಹಿಗ್ಗಾಮುಗ್ಗ ಥಳಿಸಿ ಮೇಲೆ ಎತ್ತಿ ಕೆಳಗೆ ಒಗೆದಿದ್ದಾನೆ. ಆತನನ್ನ ಒಗೆದಿದ್ದನ್ನ ನೋಡಿದ್ರೆ ಏನಾದರೂ ಅನಾಹುತ ಆಗಬಹುದಿತ್ತು. ಅದೃಷ್ಟವಶಾತ್ ಯಾವುದೇ ಅನಾಹುತ ಸಂಭವಿಸಿಲ್ಲ. ಇನ್ನು ಇದೇ ರೀತಿ ಬಾಕಿ ವಸೂಲಿ ಮಾಡಲು ಹೋದವರ ಮೇಲೆಲ್ಲ ಇದೇ ರೀತಿ ಹಲ್ಲೆ ಆಗಿದ್ದರೆ ಹೊಣೆ ಯಾರು? ಇನ್ನು ಹಲ್ಲೆ ಮಾಡಿದವರ ಮೇಲೆ ಹೆಸ್ಕಾಂ ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ತಾರೋ ಕಾದ್ ನೋಡಬೇಕಾಗಿದೆ. ಇದರ ಜೊತೆಯಲ್ಲಿ ಲೈನ್ ಮ್ಯಾನ್ಗಳು ಕೂಡ ಅಧಿಕಾರಿಗಳು ನಮ್ಮನ್ನ ಕಾಪಾಡಲು ಯಾವ ರೀತಿ ನಡೆದುಕೊಳ್ಳುತ್ತಾರೆ ಎಂದು ಕಾದ್ ನೋಡಬೇಕು.